Guys, ಇವತ್ತು ಗ್ಯಾಪ್ನ ಮಾಡ್ಕೊಂಡು ಶೂನ ತಗೊಂಡು ಬಂದಿದ್ದೀನಿ ನೋಡಿ ಇಲ್ಲಿ. ಜಿಮ್ಮಿಗೇನೋ ಇವತ್ತು ಫುಲ್ಲು ಜೋಶಲ್ಲಿ ಬಂದೆ ಗುರು. ಟೈಮ್ ಬಂದೀಗ ಕರೆಕ್ಟಾಗಿ 5:35 ಆಗೈತೆ ಟೈಮು. ಆ್ಯಕ್ಚುಲಿ ಜಿಮ್ಮು ಡೋರ್ದು ತೆಗೆಯೋದು ಒಂದು 5:30 ಹಂಗೆ ತೆಗಿತಾರೆ, ಬಟ್ ಇವಾಗ ಟೈಮ್ ಬಂದು 5:35 ಆಗೈತೆ. ಬಟ್ ಇನ್ನ ಇದೇ ತೆಗ್ದಿಲ್ಲ. ಇರ್ಲಿ ಬಿಡಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಏನು ಮಾಡೋಕ್ಕಾಗಲ್ಲ, ಎಲ್ಲ ದಿನನೂ ಒಂದೇ ಟೈಮಿಗೆ ಎಲ್ಲಿ ತೆಗಿಯೋಕ್ಕಾಗುತ್ತೆ ಹೇಳಿ. ಎಲ್ಲೋಗೋರಪ್ಪ ಅವರು? ಗೈಸ್, ಈ ಅಂಕಲು ನಮ್ಮ ಜಿಮ್ ಅವರೇ, ಅವರು ವೆಯ್ಟ್ ಮಾಡ್ತವ್ರ ಅನ್ಸುತ್ತೆ, ಅದಕ್ಕೆ ಅವಲಿಂದ ಈ ಕಡೆ ಹೋಗೋದು ಆ ಕಡೆ ಹೋಗೋದು ವಾಕ್ ವಾಕ್ ಮಾಡ್ತವ್ರೆ. ಗೈಸ್, ಅವರು ಬರೋವರೆಗೂ ನಾವಿಲ್ಲೇ ಜಿಮ್ ಮುಂದೆನೇ ಹಂಗೆ ವಾಕ್ ಆದ್ರೂ ಮಾಡ್ತಿರೋಣ, ಸ್ವಲ್ಪ ಹೊತ್ತು ಕಾರ್ಡಿಯೋ ಆದ್ರೂ ಆಗುತ್ತೆ ಗೈಸ್. ಬ್ರೋ, ಯಾಕೆ ಬ್ರೋ ಲೇಟು? ಹುಷಾರಿರ್ಲಿಲ್ವಾ? Come on bro, you can do it. ಅವ್ರು ಬಿಟ್ಟೋಗಿರೋಳ್ನ ನೆನ್ಸ್ಕೋ. ನೋಡಿ, ಹಂಗಂದ್ರೆ ಎಷ್ಟು ಜೋಶಾಗಿ ಹೊಡಿತಾನೆ. ನಿಂಗೆ ಮೋಟಿವೇಶನ್ ಬೇಕಾ? ಆ ಪೋಸ್ಟ್ ನೋಡು, ಮೋಟಿವೇಶನ್ ತಗೋ. ಫೀಲ್ ಆಗ್ತೈತಾ ಇವಾಗ್ಲೂ? ಗೈಸ್, ನಮ್ಮ ಪ್ರಥಮ್ಗೇನೋ ಗ್ರೌಂಡು ಅರ್ಥ್ಕ್ವೇಕ್ ಆಗ್ತಿರೋ ಫೀಲ್ ಆಗ್ತಿದೆಯಂತೆ. ಅದಕ್ಕೆ ಇದು ವರ್ಕೌಟ್ ಮಿಸ್ ಮಾಡಕ್ ಒಂದು ನೆಪ ಇದೆಲ್ಲ. <laughs> ಕಮಾನ್ ಬ್ರೋ, ಮತ್ತೊಂದ್ಸಲ. Hey guys, welcome back to new vlog. ನನ್ನ ಅಜ್ಜಿ ಬೆಳಗ್ಗೆ ಹೊತ್ತು ಜಿಮ್ ಮಾಡ್ಕೊಂಡು ಬಂದ್ರೆ ಸಾಕು ಗುರು, ಏನ್ ಜೋಶ್ ಇರುತ್ತೆ ಅಂದ್ರೆ ಕ್ರೇಜಿ ಜೋಶ್ ಅನ್ಕೊಳ್ಳಿ. ಈಗ ಬನ್ನಿ ಗೈಸ್, ಜಿಮ್ ವರ್ಕೌಟ್ ಎಲ್ಲ ಮುಗೀತು. ಇವತ್ತು ಡೇ ಪ್ರೀತಿಯ ದಿನ, ಮೀನ್ಸ್ ಫ್ರೈಡೇ.
ಫ್ರೈಡೇಗೂ ಪ್ರೀತಿಯ ದಿನಕ್ಕೂ
ಅದು ಒಂದೊಂದು ಟೈಮ್ ಲವ್ ಡೇ ಅಂತ ಬರುತ್ತಲ್ಲ ಫ್ರೈಡೇಗೆ, ಅದಕ್ಕೆ ಪ್ರೀತಿಯ ದಿನ ಅಂದೆ. ಇಂಗ್ಲೀಷಲ್ಲಿ ಹೇಳಿದ್ರೆ ತಪ್ಪು ಅಪಾರ್ಥ ಮಾಡ್ಕೋತಾರ. ಆಮೇಲೆ ಕೊಕೊನೆಟ್ ಅಥವಾ ಶವರ್ಮನ?
ಹ್ಞೂ, ಈ ಬೆಳಗ್ಗೆ ಶವರ್ಮ.
ಗೈಸ್, ಇವತ್ತು ವೆದರ್ ಹೆಂಗೈತೆ ಅಂದ್ರೆ ಫುಲ್ಲು ಮೋಡ ಮೋಡ ಮೋಡ, ಇನ್ನೂ ಕ್ಲೀನಾಗಿ ಬಿಸಿಲೇ ಬಂದಿಲ್ಲ. ಮಧ್ಯಾಹ್ನ ಹಂಗಂತೂ ಇನ್ನೂ ಹೆವಿ ಬಿಸಿಲಿರುತ್ತೆ. ಹೋದ್ರೆ ಸಾಕು ಫುಲ್ಲು ಟ್ಯಾನಾಗಿ ಸುಟ್ಟೋಗ್ತೀವಿ ಗೊತ್ತಾ, ಆ ಥರ ಇರುತ್ತೆ ನಮ್ಮ ಹಾಸನದಲ್ಲಿ ಬಿಸಿಲು. ಗೈಸ್, ಟೈಮ್ ಬಂದೀಗ 8:15 ಆಗೈತೆ ಗೈಸ್. ಆದರೆ ನಮ್ಮ ಮನೆ ಟೈಮಿಂಗ್ಸ್ ಗೊತ್ತಲ್ಲ, ಸ್ವಲ್ಪ ಫಾಸ್ಟು. ಇವಾಗ ತಾನೇ ನಮ್ಮ ವ್ಲಾಗ್ಸ್ ನೋಡ್ಬಿಟ್ಟು ನಮ್ಮ ಅಪ್ಪ ಈಗ ನೆಕ್ಸ್ಟ್ ನ್ಯೂಸ್ ಹಾಕೊಂಡವ್ರೆ. ಯಾವ್ದಿದು? ಮಸ್ತ್ ಮಗ .com.
ಗೈಸ್, ಆಕ್ಚುಲಿ ಇವತ್ತು ಜಿಮ್ಮಿಂದ ಬೇಗ ಬಂದೆ ಗುರು. ಅಂದ್ರೆ ಬೇಗ ಬಂದೆ ಅಂದ್ರೆ 1.5 ಗಂಟೆ, 1 ಅವರ್ ವರ್ಕೌಟ್ ಆಯ್ತು. ಬರೀ ಚೆಸ್ಟ್ ವರ್ಕೌಟ್ ಮಾಡಿದ್ವಾ. ಆಕ್ಚುಲಿ ಟ್ರೈಸಿಪ್ಸ್ ವರ್ಕೌಟು ಮಾಡೋಣ ಅಂತ ಇದ್ವು, ಬಟ್ ನಮ್ಮ ಪ್ರಥಮ್ಗೇನೋ ಲೋ ಸ್ವಲ್ಪ ನಂಗೆ ಮನೇಲಿ ಕೆಲಸ ಐತೆ ಬಾ ಹೋಗೋಣ ಅಂತ ಅಂದ. ಸರಿ, ನಾಳೆಗೆ ಬೈಸಿಪ್ಸ್ ಮತ್ತೆ ಟ್ರೈಸಿಪ್ಸ್ ಮಾಡೋಣ ಅಂತ ಅನ್ಕೊಂಡು ಗೈಸ್. ಈಗ ಸರಿ, ನಾನು ನಿಮಗೆ ಫ್ರೆಶ್ ಅಪ್ ಆದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್, ನಾನೆಲ್ಲ ಆಯ್ತು ಗೈಸ್. ಇವತ್ತು ನಮ್ಮ ಮನೇಲಿ ಟಿಫನ್ ಉಪ್ಪಿಟ್ಟಂತೆ, ಅದಕ್ಕೆ ಹೊರಗಡೆ ಊಟ ಅಲ್ಲ ತಿಂಡಿ ಮಾಡ್ಕೊಳ್ಳೋಣ ಗೈಸ್. ಯಾರು ಉಪ್ಪಿಟ್ಟು ತಿಂತಾರೆ ಹೇಳಿ? ನಿಮ್ಗೆ ಏನಾದ್ರು ಇಷ್ಟನಾ ಗೈಸ್ ಕಮೆಂಟ್ ಮಾಡಿ. ನಂಗಂತೂ ಉಪ್ಪಿಟ್ಟಂತೂ ಆಗ್ ಬರೋದೇ ಇಲ್ಲ, ಅದಕ್ಕೆ ಹೊರಗಡೆ ಈಗ ಹೋಯ್ತಾ ಉಡುಪಿಲೋ ತಪ್ಪಿದ್ರೆ ಉಡುಪಿಲೆ ಇನ್ನೇನು ತಿಂಡಿ ಮಾಡ್ಕೊಂಡು ಹೋಗೋಣ. ಉಡುಪಿ ಅಂದ್ರೆ ಉಡುಪಿ ಅಲ್ಲ, ಉಡುಪಿ ಹೋಟ್ಲು. ಅಣ್ಣ ಒಂದ್ ಸೆಟ್ಟು ಅಣ್ಣ ಇಲ್ಲ. ಗೈಸ್, ಟಿಫನಿಗೆ ಉಡುಪಿ ಹೋಟೆಲ್ಗೆ ಹೋಗೋಣ ಅಂತ ಅನ್ಕಂಡೆ. ಆಮೇಲೆ ಅಲ್ಲಿ ಯಾಕೋ ಅಕಸ್ಮಾತ್ ಅಲ್ಲಿ ಏನಾದ್ರು ಜಾಸ್ತಿ ರಶ್ ಇದ್ರೆ ಅನ್ಬಿಟ್ಟು ಇಲ್ಲೇ ನಮ್ಮ ಹಾಸನಾಂಬ ಕ್ಯಾಂಟೀನ್ ಹತ್ರಕ್ಕೆ ಬಂದೆ. ಸೊ ಹೊಟ್ಟೆ ತುಂಬ್ತು ಗೈಸ್, ದೋಸೆ ತಿಂದೆ. ನಮ್ ಸಾತ್ವಿಕ್ ನೋಡಿ ಇಲ್ಲಿ ಬಂದು ಕೂತವನೆ. ಆಕ್ಚುಲಿ ಇವಾಗ ಏನಾಗೈತೆ ಅಂದ್ರೆ ಕಾಲೇಜಿಗೆ ಬಂದು ಗೊತ್ತಾಯ್ತು ಈಗ ಕ್ಲಾಸೇ ಇಲ್ಲ ಅಂತ, 2 ಅವರ್ಸ್ ಕ್ಲಾಸು ಕ್ಯಾನ್ಸಲ್ ಆಗೈತೆ ಅಂತ. Is on the Bond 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 is on the James Bond Bond. Low class cancel ಆಗೈತಲ್ಲ. ಹ್ಞೂ, ನೀನ್ ನೋಡಿಲ್ವ ಮೆಸೇಜು?
ಇಲ್ಲ.
ಶಾಹಿದ್ ಬಾ, ಬಿರಿಯಾನಿ ಕೊಡಿಸ್ತೀನಿ. ಆದ್ರೆ ಇವಾಗ್ಲೇ ಮಧ್ಯಾಹ್ನ ಹೋಗೋಣ.
ಬೇಡ.
ಹಾ, ಮಧ್ಯಾಹ್ನ ಹೋಗೋಣ ಗೈಸ್. ತಿಂತಾನೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಹಿಂಗ್ ಹಾಕೊಂಡಿದ್ದಾನೆ.
ಸುಮ್ಮನೆ ಇಲ್ಲ, ಉಪವಾಸ ತಿಂಗಳಲ್ಲಿ ಹಿಂಗ ಆಡ್ತಾವನೆ.
ಐ ನಿಜ ಹೇಳು. ನಾವು ನಮ್ ಜೊತೆನೆ ಆದ್ರೆ ಗೈಸ್ ಜಾಸ್ತಿ ತಿಂದಿಲ್ಲ, ಬರೀ ಒಂದ್ ಗುಕ್ ಅಂತ ಟೇಸ್ಟ್ ಅಂತ ಮಾಡ್ದ ಅಷ್ಟೇ ಗೈಸ್.
ಎರಡೆರಡು ಸತಿ ತೋರಿಸ್ತಿಲ್ಲ, ಅಲ್ಲಿ ತೋರಿಸ್ಲಾ ಮುಖ ಸಾಕು.
ನೀನು ಅಷ್ಟು ಸ್ಮಾರ್ಟ್ ಆಗಿದ್ಯಾ ಕಣೋ, ಏನ್ ಹೆಂಗ್ ಅನ್ಬಿಟ್ಟೆ?
ಇನ್ನಷ್ಟಿಲ್ಲ.
ಅಪ್ಪೋ ಅಪ್ಪೋ.
ಓಯ್
ಓಯ್ ಚಿರಣ್, ಇಲ್ಲೇನ್ ಮಾಡ್ತಿದ್ಯಾ?
ಪ್ರಥಮ.
ಅಪ್ಪು ಅಪ್ಪು. ಗೈಸ್, ಫಿಲಮ್ ಪಾಸ್ ಮಾಡೋರ್ ತಡಿ, ನಿನ್ ವಾಯ್ಸ್ ಕೇಳುತ್ತೆ ಆಯ್ತಾ?
ನಮ್ಮ ಮನೆ.
ಫಿಲಮ್ ಪಾಸ್ ಮಾಡೋರೆ ಗೈಸ್. ಇದು ಮೋಸ್ಟ್ಲಿ ಇಲ್ಲಿ ಟಮಟೆ ಕರ್ಸ್ಬಿಟ್ಟು ಇಲ್ಲೆಲ್ಲ ಓಡಿಸ್ಬೋದು ಈಗ. ಫುಲ್ಲು ಡ್ಯಾನ್ಸ್ ಆಡ್ಬೋದು ಈಗ ನಮ್ಮ ಫ್ಯಾನ್ಸ್, ಅಪ್ಪು ಫ್ಯಾನ್ಸ್ ಈಗ.
ನಮ್ಮ ಅಪ್ಪು ಫ್ಯಾನ್ ಕಮೆಂಟ್ ಮಾಡಿ ಪಕ್ಕದಲ್ಲ ಕೂತ. ಓ, ನಾವು ಹೋಗೋಣ ಬಾರೋ.
ಅಪ್ಪು ಬಾಸ್ಗೆ ತಮ್ಮ ಬೆಳಗ್ಗೆ ಶೋ ಬರೋದು ಬಿಟ್ಟು. Front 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 front. ಫಿಲಮಿಗೆ ಬರ್ಬೇಕಿದ್ಲು, ಸಕಲಾಗಿತ್ತು ಫಿಲಮ್. ನೆಕ್ಸ್ಟ್ ಟೈಮ್ ಹೋಗೋಣ ಗೈಸ್. ಚಲೋ, ಫಿಲಮ್ ಎಲ್ಲ ಮುಗಿಸ್ಕೊಂಡು ಈಗ ಕಾಲೇಜ್ ಕಡೆ ಬಂದಿದೀವಿ. ಏನಕ್ಕಾರೆ ಬೈಕು ಕಾಲೇಜಲ್ಲೇ ಇತ್ತ, ಸೊ ಅದಕ್ಕೆ. ಚಲೋ, ಕೀ ಇದೆಯಾ ನಂದು? ಅಲ್ಲಿ ಥಿಯೇಟ್ರಲ್ಲಿ ಕೊಟ್ಟನೆ ಏನಾದ್ರು.
ನೀವೇ ಮಾಡ್ಕೊಳ್ಳೋದಾದ್ರು ಓಕೆ, ನಾನು ಮಾಡೋದಾದ್ರು ಓಕೆ ಅಂತ.
ಬಾಯ್.
ಇದೇನು ತಲೆಲ್ಲ ಬಿಚ್ಕೊಂಡು ಹೋಗಿದ್ದೆಲ್ಲ.
ಇವಾಗ ಗಾಳಿ ಬರ್ತಂಗಾಗೈತೆ. ಇದು ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡ್ದ? ಅಪ್ಪು ಅಪ್ಪು ರೀ ರಿಲೀಸ್.
ಇದು ನೀನು ಫಿಲಮ್ಗೆ ಹೋಗಿದ್ದ?
ಥಿಯೇಟ್ರಿಗೆ. ಒಂದು ಕ್ಲಾಸು ಇಲ್ಲ ಅಂತ ಹೇಳಿದ್ರ, ಇನ್ನೊಂದು ಕ್ಲಾಸ್ ಹತ್ಲಾಗ ಅದನ್ನ ರಜಾ ಹಾಕ್ಬಿಟ್ಟು ಹೋದ.
ಪುನೀತ್ ರಾಜ್ಕುಮಾರ್ ಫಿಲಮ್ ಅಲ್ವಾ, ಅದಕ್ಕೆ ಸುಮ್ಮನಾದೆ.
ಗೈಸ್, ಊಟ ಮಾಡಾದ್ಮೇಲೆ ಇಲ್ಲಿ ಬಂದು ಮಲ್ಕಂಡೆ ಗುರು. ಮೇಲ್ಗಡೆ ಮನೆಗೆ ಬಂದು ಮಲ್ಕಂಡೆ, ಫ್ಯಾನ್ ಹಾಕೊಂಡು, ಚಾಪೆ ಹಾಸ್ಕೊಂಡು, ಇಲ್ಲೇ ದಿಂಬ್ ಹಾಕೊಂಡು, ಏನು ಬೆಡ್ಶೀಟ್ ಏನಿಲ್ಲ, ಸುಮ್ಮನೆ ಹಿಂಗೆ ಮಲ್ಕಂಡೆ. ಎಂಥ ಒಳ್ಳೆ ನಿದ್ದೆ ಬಂದಿತ್ತು ಅಂದರೆ, ಟೈಮ್ ಬಂದು 5:15 ಆಗೈತೆ. ನಮ್ಮಮ್ಮ ಫೋನ್ ಮೇಲೆ ಫೋನು, ಬಾರ ಫಸ್ಟು ಬೇವರ್ಸಿ, ಹಂಗೆ ಹಿಂಗೆ ಅಂತ ಬೈತವ್ರೆ, ಅಷ್ಟೊತ್ತು ಮಲ್ಕಂತೀಯ ಹಂಗೆ ಹಿಂಗೆ ಅಂತ. ಸೊ ಬನ್ನಿ, ಫಸ್ಟು ಕೆಳಗಡೆ ಹೋಗೋಣ ಗೈಸ್. ಕೆಳಗಡೆ ಹೋಗಿ ಫಸ್ಟು ಮುಖ ಎಲ್ಲ ತೊಳ್ಕೊಳ್ಳೋಣ. ಆಹಾ ಹಾ. ಏನಮ್ಮ ನಿನ್ ಗೋಲ್ಡು?
ಏ ಚಾರ್ಲಿ, ನಿಂತ್ಕೊ ಹೋಗು ಫಸ್ಟು, ಪಪ್ಪ ಬಂದ್ರೆ ಬೈಯುತ್ತೆ. ವಿಡಿಯೋ ಮಾಡ್ಕೊಂಡ್ ಬಂದ್ಬಿಡ್ತೀಯಲ್ಲ, ಹೇಳು ಏನು ಗೋಳು ಅಂತ.
ಗೈಸ್, ಹಿಮಾಲಯನ ಒಂದಿನ ಅನ್ಸುತ್ತೆ. ಅಂದ್ರೆ ನಿನ್ನೆ ಒಂದಿನ ಸ್ಟಾರ್ಟ್ ಏನೋ ಮಾಡಿರ್ಲಿಲ್ಲ, ಓಟ್ಸು ಏನೋ ಆಡಿರ್ಲಿಲ್ಲ. ಬನ್ನಿ ಇವಾಗ ಹಂಗೆ ಒಂದು ರೌಂಡು ಹೋಗ್ಬಿಟ್ಟು ಬರೋಣ. ಫಸ್ಟ್ ಇದನ್ನ ವಾರ್ಮ್ ಅಪ್ ಮಾಡೋಣ.
ಗೈಸ್, ವಾರ್ಮ್ ಅಪ್ ಆಯ್ತು, ಬಿಟ್ಟಿದ್ದೆ ಒಂದು 10 ನಿಮಿಷ, ಒಂದು 8ರಿಂದ 10 ನಿಮಿಷ ಬಿಟ್ಟಿದ್ದೆ. ಬನ್ನಿ ಸಾಕು, ಚಲೋ. ಗೈಸ್, ಸನ್ಸೆಟ್ ನೋಡಿ ಗೈಸ್, ಹೆಂಗೈತೆ, ಚಿಂದಿ ಐತಲ್ಲ ಗೈಸ್ ಸನ್ಸೆಟ್. ಇಲ್ಲಿ ಸ್ವಲ್ಪ ಸಿಟ್ಟಿಂಗ್ ಮಾಡ್ರೆ ಮಾಡೋಣ ಏನೋ, ಏನ್ ಮಾಡೋದು ಗೊತ್ತಾಯ್ತಿಲ್ಲ. ಇಲ್ಲಿ ನಾನು, ನನ್ನ ಮುಂದೆ ನನ್ನ ಬೈಕು. ಆಹಾ, ಎಷ್ಟು ಪೀಸ್ ಅಲ್ವಾ ಗೈಸ್. ಹಿಂದೆ ಕೆರೆ ಐತೆ, ಅದೇ ಮಾಮೂಲಿ ಗೊತ್ತಲ್ಲ. ಇಲ್ಲಿ ಜಾಸ್ತಿ ಹೊತ್ತು ಬರಲ್ಲ, ಬಟ್ ಅಂದ್ರೆ ಜಾಸ್ತಿ ಹೊತ್ತು ಅಂದ್ರೆ ಜಾಸ್ತಿ ಟೈಮ್ ಇಲ್ಲಿಗೆ ಬರಲ್ಲ, ಎಲ್ಲೋ ಅವಾಗ ಅವಾಗ ಅಪರೂಪ. ಬಟ್ ಇಲ್ಲಿ ಆ್ಯಕ್ಚುಲಿ ಸನ್ಸೆಟ್ ಆಗ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ನೋಡಿ ಇಲ್ಲಿ. ನಾಯಿನೂ ವಾಕ್ ಮಾಡಕ್ ಬಂದೈತಿ ಇಲ್ಲಿ. ಅಲ್ಲಿಂದ ಹುಡುಗರುಗಳು ಬರ್ತಿರ್ಬೇಕಾದ್ರೆ ಏನ್ ಜೋಶಲ್ಲಿದ್ರು ಗೊತ್ತಾಗರು, ಫುಲ್ ಹ್ಯಾಪಿ ಹೋಲಿ ಹ್ಯಾಪಿ ಹೋಲಿ ಅನ್ಕೊಂಡು. ನನಗೊಂಥರ ಭಯ ಐತಿ, ನನಗೆ ಹೋಲಿ ಎರಿಸ್ತಾರೆ ಅಂದ್ಬಿಟ್ಟು. ಸದ್ಯ ಸುಮ್ನೆ ಹಂಗೆ ಹೋದ್ರು. ಗೈಸ್, ಇವಾಗ ನೋಡಿ ಸೂರ್ಯದೇವ ಎಷ್ಟು ಸಕ್ಕದಾಗಿ ಕಾಣ್ತವ್ರೆ. ಗೈಸ್, ಮನೆಗೆ ಬಂದಾಯ್ತು, ಗಾಡಿನ ಇಲ್ಲಿ ಮನೆಗೆ ನಿಲ್ಸಾಯ್ತು. ಆ್ಯಕ್ಚುಲಿ ಈಗ ಫುಲ್ ಒಳಗಡೆ ನಿಲ್ಸಿಲ್ಲ, ಆಮೇಲೆ ಬಂದು ನಿಲ್ಸ್ತೀನಿ. ಇವಾಗ ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ, ಈಗ ಸ್ಕೂಟಿ ತಗೊಂಡು ನಮ್ಮ ಶರತ್ ಏನೋ ಕಟ್ಟಿಂಗ್ ಏನೋ ಮಾಡಿಸ್ತೀನಿ ಅಂತ ಹೇಳ್ತಿದ್ದ. ಅವ್ರ ಫ್ರೆಂಡ್ ಬೇರೆ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಕಣಪ್ಪ ನಮ್ಮ ಶರತ್ ಅಂಕಲ್ ಕಟ್ಟಿಂಗ್ ಮಾಡ್ಸೋದು ನೋಡು ಬ್ರೋ, ಸ್ವಲ್ಪ ಹುಡುಗರ್ ಸ್ಟೈಲ್ ಮಾಡಿಸು ಅಂತ ಹೇಳಿದ್ರು. ಯಾರು ಅಂತ ಅದು ನೀವು ಗೆಸ್ ಮಾಡಿ. ಮತ್ತೆ ಶರತ, ಏನೋ ಸಮಾಚಾರ? ಈಗ ಯಾವ ಥರ ಕಟ್ಟಿಂಗ್? ಈಗ ಗುಂಡೆ ಮಾಡಿಸ್ತೀಯಾ? Guys, actually cutting shop ಹತ್ರಕ್ಕೆ ಹೋಗಿದ್ವಿ ಗುರು, ಆದ್ರೆ ಅಲ್ಲಿ ಫುಲ್ ರಶ್ ಐತೆ ನೋಡಿ. ಇಲ್ಲಿ ಎಷ್ಟು ಬೈಕ್ಗಳು ನಿಂತಿದೆ. ಇನ್ನ ಒಳಗಡೆ ಒಂದ್ 4 ಜನ ಇದ್ರು, ಅದಕ್ಕೆ ಸುಮ್ಮನೆ ಜಾಸ್ತಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಸ್ಫೂರ್ತಿ ಕಾಫಿಗೆ ಬಂದ್ವಿ.
ಈ ಸ್ಫೂರ್ತಿಗಿಂತ ಇನ್ನೊಂದು ಅಲ್ಲಿ ಆ ಸ್ಫೂರ್ತಿ ಹೋಗ್ಬೇಕಿತ್ತು, ಟ್ರೈ ಮಾಡ್ಬೇಕಿತ್ತು.
ನಾಳೆ ಇನ್ನೊಂದು ಸ್ಫೂರ್ತಿ ಕಾಫಿನ.
ಅಲ್ಲೇನಾದ್ರು ಬೇರೆ.
ನಮ್ಮ ಶರತ ಎರಡು ಒಂದೇನೆ ಅಂತವನೆ. Point to be purely noted. ನಮ್ಮ ರಾಗು ನೋಡಿ ಶೆಕೆ ಅಂತ ಸುಮ್ಮನೆ ಇದು ಸ್ಟೈಲಿಗೆ ಹಾಕೊಂಡು ಬಂದಾನೆ, ಬಟ್ ಒಳಗಡೆ ಏನೂ ಹಾಕಿಲ್ಲ ನೋಡಿ ಇಲ್ಲಿ. ಸ್ಟೀಲ್ ಬಾಡಿ ನಮ್ಮ ರಾಗದು. ಹಾಯ್ ಅಣ್ಣ, ಆರಾಮ? ಸರಿ ಬರೋಣ, ಬಾಯ್ ಬಾಯ್ ಬ್ರೋ. ಇದು ನಂಗಾರ ನಾಳೆ ಕಟ್ಟಿಂಗ್ ಮಾಡಿಸ್ತೀಯಾ?
ನಾಳೆ ಮಧ್ಯಾಹ್ನ ಬಿಡು, ಅವನಿಗೆ ಫೋನ್ ಮಾಡ್ತೀನಿ, ರಶ್ ಇದೆಯಲ್ವ ಅಂತ ತಿಳ್ಕೊತೀನಿ. ಸರಿ, ಹಾಂ, ಬಾಯ್. ಗೈಸ್, ಮನೆಗೆ ಬಂದಾಯ್ತು ಗೈಸ್. ಮನೆಗೆ ಬಂದ ತಕ್ಷಣ ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆ. ಅಂತೂ ಫೈನಲ್ ಆಗಿ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಆಯ್ತು ಗೈಸ್. ಇಲ್ಲರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗೋಣ. ಅಲ್ಲಿವರೆಗೆ take care, tata, bye bye, ಶುಭರಾತ್ರಿ.
It's you, yeah, boy.
Suchi, ನನಗೂ ನಾಲ್ಕೈದು ಸಾಲಿಡ್ ಅಪ್ಲಿಕೇಶನ್ ಬಂದಿತ್ತು. ಆದ್ರೆ ನಾನು ಯಾವುದಕ್ಕೂ ಎಸ್ ಅಂದಿಲ್ಲ, ಯಾಕಂದ್ರೆ I love you.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.